ನಮಸ್ಕಾರ ವೀಕ್ಷಕರೇ, Tech in Agriculture ಚಾನಲ್ಗೆ ಸುಸ್ವಾಗತ. ಹೆಚ್ಚಿನ ಕೃಷಿ ಮಾಹಿತಿಗಾಗಿ Tech in Agriculture ಚಾನಲನ್ನು ನೋಡ್ತಾ ಇರಿ. ಇದು ನಿಮ್ಮ ಪ್ರಶ್ನೆ ನಮ್ಮ ಉತ್ತರ ಸಂಚಿಕೆ. ಇದು ನಾಲ್ಕನೇ ಸಂಚಿಕೆ. ಈ ಸಂಚಿಕೆಯ ಮೊದಲನೇ ಪ್ರಶ್ನೆ, ದಾಳಿಂಬೆ ಗಿಡಗಳಿಗೆ ಸೋಡಾ ಪುಡಿ ಹಾಕಿದ್ರೆ ದುಂಡಾಣು ಎಲೆ ಚುಕ್ಕೆ ರೋಗ ಕಡಿಮೆ ಆಗುತ್ತಾ? ಇಲ್ಲ, ನೀವು ಸೋಡಾ ಪುಡಿಯನ್ನು ಹಾಕೋದ್ರಿಂದ ಮಣ್ಣಿನ ಆರೋಗ್ಯ ಹಾಳಾಗುತ್ತೆ. ದುಂಡಾಣು ಎಲೆ ಚುಕ್ಕೆ ರೋಗದ ನಿರ್ವಹಣೆಗೆ ಶಿಫಾರಸು ಮಾಡಿದಂತಹ ಬ್ಯಾಕ್ಟೀರಿಯಾ ನಾಶಕಗಳನ್ನು ನೀವು ಬಳಸಬೇಕಾಗುತ್ತೆ. ಎರಡನೇ ಪ್ರಶ್ನೆ, ನಮ್ಮ ಹೊಲದ ಮಣ್ಣು ಹುಳಿಯುಕ್ತವಾಗಿದೆ. ಈಗ ನಾವು ಸಿಂಗಲ್ ಸೂಪರ್ ಫಾಸ್ಫೇಟ್ ಗೊಬ್ಬರವನ್ನು ಹಾಕಿದ್ರೆ ಮಣ್ಣಿನ ಹುಳಿಯುಕ್ತತೆ ಅಧಿಕವಾಗುವುದೇ? ಹಾಗೇನಿಲ್ಲ, SSP ಗೊಬ್ಬರ ಮಣ್ಣನ್ನು ಹುಳಿ ಮಾಡೋದಿಲ್ಲ. ಆದರೆ ನಿಮ್ಮ ಹೊಲದ ಮಣ್ಣು ಹುಳಿಯಾಗಿದ್ದಲ್ಲಿ ನೀವು ಯಾವುದೇ ಗೊಬ್ಬರ ಹಾಕಿದ್ರೂ ಕೂಡ ಅದರಲ್ಲಿರುವ ಪೋಷಕಾಂಶಗಳು ಸಸ್ಯಗಳಿಗೆ ಸರಿಯಾಗಿ ಸಿಗೋದಿಲ್ಲ. ಮೊದಲು ನಿಮ್ಮ ಮಣ್ಣಿನ ಆಮ್ಲೀಯತೆಯ ಪ್ರಮಾಣವನ್ನು ಪರೀಕ್ಷಿಸಿಬಿಟ್ಟು, ಅಂದರೆ pH test ಮಾಡಿಸಿ, ನಂತರ ಶಿಫಾರಸು ಮಾಡುವ ಪ್ರಮಾಣದಲ್ಲಿ ಸುಣ್ಣವನ್ನು ಹಾಕಬೇಕಾಗುತ್ತೆ. ಸುಣ್ಣ ಹಾಕಿದ ಒಂದು ತಿಂಗಳ ನಂತರ ಗೊಬ್ಬರವನ್ನು ಹಾಕಿದ್ರೆ ಉತ್ತಮ. ಮೂರನೇ ಪ್ರಶ್ನೆ, urea ಗೊಬ್ಬರವನ್ನು ಗಿಡಗಳಿಗೆ ಹಾಕಿ ಮಣ್ಣು ಮುಚ್ಚದೆ ಹಾಗೆ ಬಿಟ್ಟರೆ ಅದು ನಷ್ಟವಾಗುತ್ತೆ ಅಂತಿದ್ದಾರೆ, ಇದು ನಿಜವಾ? ಹೌದು, ಸೂರ್ಯನ ತಾಪಕ್ಕೆ urea ಗೊಬ್ಬರ ಆವಿಯಾಗುವಿಕೆಯಿಂದ ಸ್ವಲ್ಪ ನಷ್ಟವಾಗುತ್ತೆ. ನೀವು ಬೇಕಾದರೆ ನೀಮ್ ಕೋಟೆಡ್ urea ವನ್ನು ಬಳಸಬಹುದು. ನಾಲ್ಕನೇ ಪ್ರಶ್ನೆ, ಸೂರ್ಯಕಾಂತಿಯಲ್ಲಿ ಕಾಳಿನ ಎಣ್ಣೆ ಅಂಶವನ್ನು ಹೆಚ್ಚಿಸೋದಿಕ್ಕೆ ಮತ್ತು ಅಧಿಕ ಇಳುವರಿಯನ್ನು ಪಡೆಯೋದಿಕ್ಕೆ ಯಾವ ಗೊಬ್ಬರವನ್ನು ಬಳಸಬೇಕಾಗುತ್ತೆ? ನೀವು ಸಾರಜನಕ, ರಂಜಕ ಮತ್ತು ಪೊಟ್ಯಾಷಿಯಂ ಪೂರೈಸುವಂತಹ ಗೊಬ್ಬರಗಳನ್ನು ಹಾಕಬೇಕು. ಪ್ರತಿ ಎಕರೆಗೆ 100 kg ಜಿಪ್ಸಮನ್ನು ಬೇಸಲ್ ಡೋಸ್ ಆಗಿ ಬಿತ್ತನೆಗೂ ಮುಂಚೆ ಭೂಮಿಗೆ ಹಾಕೋದ್ರಿಂದ ಇಳುವರಿ ಮತ್ತು ಎಣ್ಣೆ ಅಂಶ ಹೆಚ್ಚಾಗುತ್ತೆ. ಹಾಗೆ ಬೋರಾನ್ ಪೂರೈಸುವ ಗೊಬ್ಬರ ಕೂಡ ಹಾಕಬೇಕಾಗುತ್ತೆ. ಐದನೇ ಪ್ರಶ್ನೆ, ನಿಮ್ಮ ಮಣ್ಣಿನ ರಸಸಾರ ಪರೀಕ್ಷೆ ಎಲ್ಲಿ ಮಾಡಿಸಬಹುದು? ರೈತ ಸಂಪರ್ಕ ಕೇಂದ್ರ ಅಥವಾ ಹತ್ತಿರದ ಕೃಷಿ ವಿಜ್ಞಾನ ಕೇಂದ್ರವನ್ನು ಸಂಪರ್ಕಿಸಿ. ಸಾಮಾನ್ಯವಾಗಿ KVKಗಳಲ್ಲಿ pH ಟೆಸ್ಟನ್ನು ಮಾಡ್ತಾರೆ. ಈ ಸಂಚಿಕೆ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಕೃಷಿಗೆ ಸಂಬಂಧಿಸಿದಂತಹ ಪ್ರಶ್ನೆಗಳೇನಾದರೂ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಉತ್ತರಿಸಲು ಪ್ರಯತ್ನಿಸುತ್ತೇವೆ. ಧನ್ಯವಾದಗಳು.